ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂಥ ದಿನ ಇವತ್ತು. ಇವತ್ತಿನ ದಿವಸ ಈ ಒಂದು ಸಣ್ಣ ಒಂದು ಸಂಸ್ಥೆ ಉದ್ಘಾಟನೆಗೆ ಇಷ್ಟೆಲ್ಲ ನಮ್ಮ ಮಾತಿಗೆ ಹೋಗೊಟ್ಟು ಬಂದಿದ್ದಾರಲ್ಲ, ಅದಕ್ಕೆ ದಯಮಾಡಿ ಎಲ್ಲರೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ನೂತನ ಕಟ್ಟಡ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶ್ ಅವರು, ಸಂಸದರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಎಷ್ಟೇ ಕಾರ್ಯಕ್ರಮ ಇದ್ರೂ ಕೂಡ, ಎಷ್ಟೇ ಒತ್ತಡ ಇದ್ರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೋಗೊಟ್ಟು ಬಂದಿದ್ದಕ್ಕೆ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಊರಿನ ಪರವಾಗಿ, ನಮ್ಮ ಪಂಚಾಯಿತಿಯ ಪರವಾಗಿ ಅಭೂತಪೂರ್ವ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಶಾಸಕರಾದ ಬಿ ಶಿವಣ್ಣನವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಂತ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ನಾವು ಬಸ್ಸನ್ನೇ ಕಂಡಿರ್ಲಿಲ್ಲ. ಯಾರು ಸಿಂಗಸಂದ್ರ ಮತ್ತೆ ಒಂಬಲ್ಘಟ್ಟ ಗ್ರಾಮದಲ್ಲಿ ಮುಖಾಂತರ ಬಸ್ಸನ್ನೇ ನೋಡಿರ್ಲಿಲ್ಲ. ಅಂತೋದಕ್ಕೆ ನಮ್ಮ ಶಾಸಕರು ಒಂದು ಲೆಟರ್ ಕೊಟ್ಟಾಗ ನಮ್ಮ ರಾಮಲಿಂಗಾರೆಡ್ಡಿ ಅವರು, ಅವರು ನಮ್ಮ ತಾಲೂಕ್ನವರೇ ಆದಂತವರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರಿಗೆ ಸಿ ಎಂ ಪ್ರೋಗ್ರಾಮ್ ಇದೆ ಅಂತೇಳಿ ಕೊನೆ ಗಳಿಗೆಯಲ್ಲಿ ನಾನು ಬರಕ್ಕಾಗಲ್ಲ ಅಂತ ಹೇಳಿದ್ರು. ದಯವಿಟ್ಟು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಪ್ರಭಾಕರ್ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಗೋಪಿನಾಥ್ ರೆಡ್ಡಿ ಅವರು ಸಹ ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ. ಅವ್ರಿಗೂ ಕೂಡ ನಮ್ಮ ಸಂಸ್ಥೆ ಪರವಾಗಿ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹರೀಶ್ ಗೌಡರು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಆನೇಕಲ್ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರು, ನಮ್ಮ ಆತ್ಮೀಯರಾದಂತ ನಮ್ಮ ಆನೇಕಲ್ ಪುರಸಭೆಯ ಮಾಜಿ ಅಧ್ಯಕ್ಷರಾದಂತ ಪದ್ಮನಾಭ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಕೊಡನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಚೈತ್ರ ಬಾಬು ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಉಪಾಧ್ಯಕ್ಷರಾದ ಶ್ರೀಮತಿ ರಾಮಕ್ಕ ಅವರು ಬಂದಿದ್ದಾರೆ, ಅಧ್ಯಕ್ಷರು ಹಾಲಿ ಸದಸ್ಯ ಅಂತ ಸವಿತಾ ಸನತ್ ಕುಮಾರ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂತ ಅನುಪಮ ಮುನಿರತ್ನ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಗ್ರಾಮ ಪಂಚಾಯತಿ ಸದಸ್ಯರಾದ ನಾರಾಯಣ ಸ್ವಾಮಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಪ್ರವೀಣ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಪ್ರವೀಣ್ ಪ್ರವೀಣ್ ಸನತ್ ಕುಮಾರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಚಿಕ್ಕು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಗಿರೀಶ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ನಮ್ಮ ಪಂಚಾಯತಿಯ ಸದಸ್ಯ ಚಂದ್ರಾರೆಡ್ಡಿ ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸಂಸದರು ಮತ್ತೆ ನಮ್ಮ ಶಾಸಕರಿಬ್ಬರು ಕೂಡ ಉದ್ಘಾಟನೆ ಮಾಡಬೇಕು.
ಈ ಕಡೆ ನೋಡಿ.
ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ನೆಚ್ಚಿನ ಶಾಸಕರು ಒಂದೆರಡು ಮಾತಾಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಲೋಕಸಭಾ ಸದಸ್ಯರಾದಂಥ ಡಿ ಕೆ ಸುರೇಶ್ ರವರೇ, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಎಂ ರಘುನಾಥ್ರವರೇ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಗೌರವಾನ್ವಿತ ಸದಸ್ಯರುಗಳೇ, ಅದೇ ರೀತಿ ಮೆಣಸಿನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳೇ, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಅಂತ ಹರೀಶ್ ಗೌಡ್ರೆ, ಪದ್ಮನಾಭರವರೇ, ಸೋಮಶೇಖರ್ ರೆಡ್ಡಿ ಅವರೇ, ಸೋಮ ಶ್ರೀನಿವಾಸ ರೆಡ್ಡಿಯವರೇ, ಎಲ್ಲ ಮುಖಂಡರೇ, ಯಾರು ಕೂಡ ಅನಿತಾ ಭಾವಿಸ್ಬೇಡಿ, ಯಾರು ಎಲ್ಲರೂ ಕೂಡ ನಮ್ಮ ಎಲ್ಲ ಮುಖಂಡರುಗಳನ್ನೇ. ಈ ದಿನ ಹೊಸದಾಗಿ ಕಟ್ಟಡವನ್ನು ಸುಮಾರು ದಿನಗಳಿಂದ ನಮ್ಮ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಸುಮಾರು ದಿವಸ ಕೇಳ್ತಾ ಇದ್ರು. ಇಲ್ಲ, ನಮ್ಮ ಲೋಕಸಭಾ ಸದಸ್ಯರು ಪ್ರೋಗ್ರಾಮ್ ಇರುತ್ತೆ ನಮ್ಮ ಪಂಚಾಯತ್ದು, ಅವತ್ತಿನ ದಿವಸನೇ ಇಟ್ಕೊಳ್ಳೋಣ ನಾವು ಅವತ್ತಿನ ದಿವಸನೇ ಅಂತ ಹೇಳಿದಾಗ ಆಯಿತು ಅಂತೇಳಿ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಬಹು ಮುಖ್ಯವಾಗಿ ಕಟ್ಟಡ ಬೇಕಾಗ್ತದೆ. ಇವತ್ತು ಸುಮಾರು ಒಂದು ದಿವಸಕ್ಕೆ ಇನ್ನೂರು, ಬೆಳಗ್ಗೆ ಇನ್ನೂರು ಮತ್ತು ಸಾಯಂಕಾಲ ಇನ್ನೂರು ಲೀಟ್ರು ಹಾಲು ಇಲ್ಲಿ ಸಿಗ್ತದೆ. ಅದಕ್ಕೆ ಕಟ್ಟಡ ಇರೋದ್ರಿಂದ ಅದಕ್ಕೆ ಅನುಕೂಲ ಆಗ್ತದೆ. ಮತ್ತು ರೈತರಿಗೂ ಉತ್ತಮವಾದಂಥ ಇವತ್ತು ಬೆಲೆನೂ ಸಿಗ್ತಾ ಇದೆ ಹಾಲಿಗೆ. ಸರ್ಕಾರದಿಂದನೂ ಕೂಡ ಆರು ರೂಪಾಯಿ ಒಂದು ಒಂದು ಲೀಟ್ರಿಗೆ ಆರು ರೂಪಾಯಿ ಸರ್ಕಾರದಿಂದನೂ ಕೂಡ ಅನುದಾನವನ್ನು ಕೊಡ್ತಾ ಇದ್ದಾರೆ. ಇದೆಲ್ಲಾನು ಕೂಡ ಮಾಡುವಂಥ ಉದ್ದೇಶ ಏನಂತ ಹೇಳಿದ್ರೆ, ಸರ್ಕಾರನೂ ಕೂಡ ಇದಕ್ಕೆ ಪ್ರೋತ್ಸಾಹ ಯಾಕೆ ಕೊಡ್ತಾ ಇದೆ ಅಂತ ಹೇಳಿದ್ರೆ, ರೈತರು ಏನು ಹಸುಗಳನ್ನು ಸಾಕಿ ಅದರಿಂದ ಬರುವಂಥ ಹಾಲನ್ನು ಡೈರಿಗೆ ಹಾಕಿ ಮತ್ತೆ ಅದರಿಂದ ಹೆಚ್ಚಿನ ಒಂದು ಹಣವನ್ನು ಆರ್ಥಿಕವಾಗಿ ಮೇಲೆ ಬರಲಿ ಅಂತೇಳಿ ಈ ಒಂದು ಸಂಘವನ್ನು ಸ್ಥಾಪನೆ ಮಾಡಿ, ಸಂಘಗಳನ್ನು ಸ್ಥಾಪನೆ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ತಾ ಇದೆ. ಇದರಿಂದ ರೈತರು ಕೂಡ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇದರ ಸದುಪಯೋಗವನ್ನು ಪಡ್ಕೋಬೇಕು. ಅಧ್ಯಕ್ಷರು ಮತ್ತು ನಿರ್ದೇಶಕರುಗಳು ಹಾಲು ಉತ್ಪಾದಕರ ಸಹಕಾರ ಸಂಘ ಬೆಳೀಲಿಕ್ಕೆ ಏನೆಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕು ಅದನ್ನು ಹಾಕ್ಕೋಬೇಕು. ಮತ್ತೆ ಅಧ್ಯಕ್ಷರು ತುಂಬ ಹುರುಪಿನಿಂದಿದ್ದಾರೆ. ನಮ್ಮ ಅಧ್ಯಕ್ಷರು ರಘುನಾಥ್ರವರು ಏನಾದ್ರು ಕೂಡ ಕೆಲಸ ಮಾಡಬೇಕು, ಕೆಲಸ ಮಾಡಿ ಗ್ರಾಮಕ್ಕೆ ಅನುಕೂಲ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಎಲ್ಲ ನಿರ್ದೇಶಕರು ಕೂಡ ಸಹಕಾರವನ್ನು ಕೊಡಲಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ನೂತನ ಕಟ್ಟಡದ ಉದ್ಘಾಟನಾ ಉದ್ಘಾಟನೆ ಆಗಿದೆ. ಆದ್ದರಿಂದ ಈ ಕಟ್ಟಡ ಕಟ್ಟಡದಲ್ಲಿ ಎಲ್ಲ ರೀತಿ ಒಳ್ಳೇದಾಗಲಿ ಅಂತೇಳಿ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಲೋಕಸಭಾ ಸದಸ್ಯರು ಬಂದಿದ್ದಾರೆ, ದಯವಿಟ್ಟು ಅವರು ಕೂಡ ಒಂದೆರಡು ಮಾತಾಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇವೆ.
ಮೆಣಸಿನಹಳ್ಳಿ ಹಾಲು ಉತ್ಪಾದಕರ ನೂತನ ಸಹಕಾರ ಸಂಘದ ಕಟ್ಟಡದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಾಸಕರಾದ ಶಿವಣ್ಣವರೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಶ್ರೀಮತಿ ಚೈತ್ರಾ ಬಹಾದೂರ್ ಬಾಬೂರವರೇ, ಉಪಾಧ್ಯಕ್ಷರಾದಂಥ ರಾಮಪ್ಪನವರೇ, ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದಂಥ ರಘುನಾಥ್ರವರೇ, ಅಣ್ಣಯ್ಯಪ್ಪನವರೇ, ಸೆಕ್ರೆಟರಿಯವರು ರಾಮಚಂದ್ರಪ್ಪನವರು ಮತ್ತು ಎಲ್ಲ ಗೌರವಾನ್ವಿತ ನಿರ್ದೇಶಕರು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಂತ ಹರೀಶ್ ರವರು, ಪದ್ಮನಾಭನವರು, ಗೋಪಿನಾಥ್ ಅವರು, ಸಾಕಷ್ಟು ಜನ ಮುಖಂಡರೆಲ್ಲ ವೇದಿಕೆ ಮೇಲಿದ್ದಾರೆ. ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರಿದ್ದಾರೆ, ರೈತ ಬಾಂಧವರು ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ಬಹಳ ಸಂತೋಷದಿಂದ ತಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ನಾನು ಮತ್ತು ಶಾಸಕರೆಲ್ಲ ಸೇರಿ ಉದ್ಘಾಟನೆಯನ್ನ ಮಾಡಿದ್ದೇವೆ. ಬಹುಶಃ ಒಂದು ಸಂಘ ಚೆನ್ನಾಗಿ ನಡಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂಥ ವ್ಯವಸ್ಥಿತವಾದಂಥ ಕಟ್ಟಡ ಇರಬೇಕು. ಆ ಕಟ್ಟಡವನ್ನ ಇವತ್ತು ನಿರ್ಮಾಣ ಮಾಡೋದ್ರ ಮುಖಾಂತರ ಶಾಶ್ವತವಾಗಿ ನಿಮ್ಮೂರಿಗೆ ಒಂದು ಆಸ್ತಿಯನ್ನ, ಒಂದು ಶಕ್ತಿಯನ್ನ, ಹಾಲು ಒಕ್ಕೂಟದ ಸಹಕಾರ ಸಂಘಕ್ಕೆ ಒಂದು ಶಕ್ತಿಯನ್ನ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಕ್ಕಂಥ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳಿಗೆ ಮತ್ತು ಎಲ್ಲ ನಿರ್ದೇಶಕರುಗಳಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ಅವರೆಲ್ಲ ಸೇರಿ ತೀರ್ಮಾನ ಮಾಡಿ ಇವತ್ತು ಖರ್ಚಾಯ್ತಪ್ಪ ಬಿಲ್ಡಿಂಗ್ ಬಿಲ್ಡಿಂಗು ಕಟ್ಟಬೇಕು ಅಂತೇಳಿ ಸುಮಾರು ಒಂದು ಹನ್ನೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿದ್ದಾರೆ. ನಾನು ನೋಡ್ತಾ ಇದ್ದೆ ನಿಮ್ಮ ನಿಮ್ಮ ತಾಲೂಕಿನಲ್ಲಿ ಎಷ್ಟಿತ್ತು ಹಾಲು, ಏನಾಗಿದೆ ಅಂತೇಳಿ. ನೂರ ಐವತ್ತೊಂದು ಸೊಸೈಟಿ ಇದೆ. ಮೊದಲು ಇಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಹಾಲು ಉತ್ಪತ್ತಿ ಆಗ್ತಾ ಇತ್ತು. ಆದರೆ ಇವತ್ತು ವ್ಯವಸಾಯ ಮಾಡೋರು ಮತ್ತು ಹಾಲು ಹೈನುಗಾರಿಕೆಗೆ ಕಡೆ ಗಮನ ಹರಿಸ್ತಕ್ಕಂಥವ್ರ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಇವತ್ತು ಸುಮಾರು ಐವತ್ತಾರು ಸಾವಿರ ಲೀಟರ್ಗೆ ಕುಸಿದಿದೆ. ಜೊತೆಗೆ ಇನ್ನೊಂದು ಮುಖ್ಯ ಕಾರಣ, ಜನರು ಕೂಡ ಎಲ್ಲ ಒಂದ್ ಕಡೆ ವ್ಯವಸಾಯ ಮತ್ತು ಹೈನುಗಾರಿಕೆ, ರೇಷ್ಮೆ, ಈ ರೀತಿ ತೋಟಗಾರಿಕೆ ಈ ವ್ಯವಸ್ಥೆಗಳು ಅಂತ ಅಂದ್ರೆ ಸ್ವಲ್ಪ ಎಲ್ಲೋ ಹಿಂದೆ ಸರಿತಕ್ಕಂಥ ಪರಿಸ್ಥಿತಿನೂ ಕೂಡ ಇವತ್ತಿನ ದಿನ ನಾವು ನೋಡ್ತಾ ಇದ್ದೀವಿ. ನಾನು ನಿನ್ನೆ ತಾನೇ ನಿನ್ನೆನೋ ಮೊನ್ನೆನೋ ಸಾಯಂಕಾಲ ನಾನು ಫೈನಾನ್ಸ್ ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಹೋಗಿದ್ದೆ. ಆಗ ಹೇಳ್ಬಿಟ್ಟು ಬಂದೆ, ನಮ್ಮ ಪಾಲಿ ಹೌಸ್ಗಳಿಗೆಲ್ಲ ಕರೆಂಟು ಕಡಿಮೆ ದರದಲ್ಲಿ ನನಗೊಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ರು ಮೊನ್ನೆ ಬಂದಂಥ ಸಂದರ್ಭದಲ್ಲಿ. ಕರೆಂಟ್ಗೆ ಸಬ್ಸಿಡಿ ಕೊಡಿ, ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀನಿ ಅಂತೇಳಿ. ಇವತ್ತು ಸಂಜೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಒತ್ತಾಯ ಕೂಡ ಮಾಡ್ತೇನೆ. ಇವತ್ತು ಹಾಲಿನ ಬೆಲೆ ಮೊದಲು ಹಾಲು ಉತ್ಪತ್ತಿ ಮಾಡಲಿಕ್ಕೆ, ಹಾಲನ್ನು ಹೈನುಗಾರಿಕೆ ಮಾಡಲಿಕ್ಕೆ ಖುಷಿ ಪಡ್ತಿದ್ರು ರೈತರೆಲ್ಲ, ನಮಗೊಂದಷ್ಟು ದುಡ್ಡು ಉಳೀತದೆ ಅಂತೇಳಿ. ಇವತ್ತು ಫೀಡ್ಸ್ ಬೆಲೆ ದಿನನಿತ್ಯ ಜಾಸ್ತಿ ಆಗ್ತಾನೇ ಇದೆ, ಬೆಲೆ ಏರಿಕೆ ಜಾಸ್ತಿ ಆಗ್ತಾನೇ ಇದೆ. ಆ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇರೋದ್ರಿಂದ ಇವತ್ತು ಬಹಳಷ್ಟು ಹೈನುಗಾರಿಕೆಯಿಂದ ಹಿಂದೆ ಸರಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಕೂಡ ಬೆಂಗಳೂರಿನ ಹಾಲು ಒಕ್ಕೂಟದವ್ರನ್ನ ಒತ್ತಾಯ ಮಾಡಿದ್ದೀನಿ, ನೀವೇನು ರೇಟ್ ಜಾಸ್ತಿ ಮಾಡಿದ್ರಿ, ಕನಿಷ್ಠ ಒಂದು ರೂಪಾಯಿ ಆದರೂ ಒಂದೊಂದೂವರೆ ರೂಪಾಯಿ ಆದರೂ ಮತ್ತೆ ಹೆಚ್ಚಿಗೆ ಮಾಡಿ ಅಂತೇಳಿ. ಕಾರಣ ಏನು ಅಂತ ಅಂದರೆ ನಷ್ಟಕ್ಕೆ ಹೋಗ್ತಾ ಇದೆ ಅಂತೇಳಿ ಅವರು ತಿಳಿಸಿದ್ರು. ಆದರೆ ರೈತರ ಹಿತವನ್ನು ಕಾಪಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆದಷ್ಟು ಬೇಗ ಒಂದಷ್ಟು ಹೆಚ್ಚಿನ ರೀತಿನಲ್ಲಿ ಒಂದು ಏನು ಕಡಿಮೆ ಮಾಡಿದ್ದಾರೆ ಅದನ್ನು ಸರಿದೂಗಿಸುವಂಥ ಕೆಲಸ ಆದಷ್ಟು ಬೇಗ ಮಾಡಲಿಕ್ಕೆ ನಾನು ಕೂಡ ಅವ್ರ ಮೇಲೆ ಒತ್ತಾಯವನ್ನು ಹಾಕ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಹೈನುಗಾರಿಕೆ ಜೊತೆ ವ್ಯವಸಾಯ ಕೂಡ ಬಹಳ ಪ್ರಮುಖವಾದದ್ದು. ಇವತ್ತು ಈ ಭಾಗ ಯಾವುದೇ ಅಭಿವೃದ್ಧಿ ಕಾಣದೇ ಇರ್ತಕ್ಕಂಥ ಒಂದು ಪ್ರದೇಶ. ಸೊ ಇವತ್ತು ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಕೆರೆಗೆ ನೀರು ತುಂಬಿಸ್ತಕ್ಕಂಥ ಯೋಜನೆ ಕೂಡ, ಚಿಂತನೆ ಕೂಡ ನಮ್ಮ ಮುಂದೆ ಇದೆ. ಈಗಾಗಲೇ ಆನೇಕಲ್ ತಾಲೂಕಿನಲ್ಲಿ ಸುಮಾರು ಎಪ್ಪತ್ತ ಎಂಟು ಕೆರೆಗಳನ್ನ ನೀರನ್ನ ನಾವು ತುಂಬಿಸಿದ್ದೇವೆ. ಈ ಭಾಗದಲ್ಲಿ ಒಂದು ಮೂರ್ ನಾಲ್ಕು ಪಂಚಾಯತಿಗೆ ನೀರು ಬರ್ತಾ ಇಲ್ಲ. ಸೊ ಆ ಈ ಭಾಗಕ್ಕೆ ಒಂದು ಹೊಸ ಅಲ್ಲಿಂದ ಆನೇಕಲ್ ಕೆರೆಯಿಂದ ಮತ್ತೆ ಲಿಫ್ಟ್ ಮಾಡಿ ಈ ಭಾಗಕ್ಕೂ ಕೂಡ ಈ ಭಾಗದ ಅಂತರ್ಜಲವನ್ನ ವೃದ್ಧಿ ಮಾಡ್ತಕ್ಕಂಥ, ಆಗ ಈ ಭಾಗದಲ್ಲಿ ಯಾರು ಹೈನುಗಾರಿಕೆ ಮಾಡ್ತಾ ಇದ್ದಾರೆ, ಯಾರು ಕೃಷಿ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಅನುಕೂಲ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವು ಚಿಂತನೆಯನ್ನ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರ ಸಹಕಾರ, ಪ್ರೀತಿ, ಆಶೀರ್ವಾದ ಸದಾ ಇರಲಿ. ಇನ್ನು ಅನೇಕ ವಿಚಾರಗಳಿದೆ, ನಾನು ಅದನ್ನೆಲ್ಲ ಪಂಚಾಯಿತಿ ಸಭೆಯಲ್ಲಿ ನಾನು ಮಾತನಾಡ್ತೇನೆ. ಈ ಒಂದು ಕಟ್ಟಡಕ್ಕೆ ಶ್ರಮಿಸಿದಂತ ಎಲ್ಲ ಹಿಂದಿನ ಅಧ್ಯಕ್ಷರುಗಳು, ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು ಎಲ್ರಿಗೂ ಕೂಡ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.
ಮೆಣಸಿನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡದ ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ವಿ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಂಸದರು, ಶಾಸಕರು ಮತ್ತು ವಿಶೇಷವಾಗಿ ರಾಮಲಿಂಗಾರೆಡ್ಡಿ ಅವರು ಬರಬೇಕಾಯ್ತು, ಬರಲಿಲ್ಲ. ಅದೇ ರೀತಿ ನಮ್ಮ ಆಂಜಿನಪ್ಪನವರು ಬರ್ತೀನಿ ಅಂತ ಹೇಳಿದ್ರು, ಅವರು ಬರಲಿಲ್ಲ. ಆದರೂ ಕೂಡ ನಮಗೆ ಸಂತೋಷ ಏನು ಅಂತ ಹೇಳಿದ್ರೆ, ನಮ್ಮ ಸಂಸದರು ನಮ್ಮ ಶಾಸಕರು ಬಂದಿದ್ರಲ್ಲ, ಅದೇ ನಮ್ಗೆ ಸಂತೋಷ ಆಗಿದೆ. ಅದೇ ಪ್ರಕಾರ ಇವತ್ತು ನಮ್ಮದು ಕಾರ್ಯಕ್ರಮದ ಉದ್ಘಾಟನೆ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ ಶೀತಲ ಕೇಂದ್ರದವರು ಎಲ್ಲರೂ ಸಹ ಬಂದಿದ್ದಾರೆ. ಇನ್ನೂ ಕಾರ್ಯಕ್ರಮ ಇನ್ನೂ ಮುಂದೆ ನಡೆಸಬೇಕಾಗಿತ್ತು. ಯಾಕೆ ಅಂತ ಹೇಳಿದ್ರೆ ನಮ್ಮ ಶಾಸಕರಿಗೆ ಮತ್ತು ಸಂಸದರಿಗೆ ಅಲ್ಲಿ ಇವತ್ತು ಜನಸಂಪರ್ಕ ಸಭೆ ಇರೋದ್ರಿಂದ ಅವ್ರು ಅಲ್ಲಿ ಹೋದರು. ಅದರಿಂದ ನಾವು ಕೂಡ ಅಲ್ಲಿ ಹೋಗ್ಬೇಕಾಗಿರೋದ್ರಿಂದ ಈ ಕಾರ್ಯಕ್ರಮವನ್ನು ಇನ್ನೂ ಜಾಸ್ತಿ ಟೈಮ್ ತೊಗೊಳಕ್ಕಾಗಲಿಲ್ಲ. ಅದರಿಂದ ಎಲ್ಲರೂ ಕೂಡ ಯಾರೂ ಕೂಡ ಅನ್ಯತಾ ಭಾವಿಸದೆ ಈ ಕಾರ್ಯಕ್ರಮ ಆಗಿರೋದಕ್ಕೆ ನಮಗೆ ಇವತ್ತಿನ ದಿವಸ ತುಂಬ ಸಂತೋಷ ಆಗ್ತಾಯಿದೆ. ಯಾಕೆಂತ ಹೇಳಿದ್ರೆ ಈ ಒಂದು ಕುಗ್ರಾಮಕ್ಕೆ ಶಾಸಕರು ಕೂಡ ಸಂಸದರು ಬಂದಿದ್ರಲ್ಲ, ಅದರಿಂದ ನಮಗೆ ತುಂಬ ಸಂತೋಷ ಆಗ್ತಾಯಿದೆ.